Hello, ನಮಸ್ತೆ, welcome back to our channel. So ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ರೆಸಿಪಿಗಳು ಬಂದು ಇವಾಗ ಸೀಸನಲ್ ಫುಡ್ ಬಂದು ಜಾಕ್ ಫ್ರೂಟ್, ಮ್ಯಾಂಗೋ ಅವೆರಡರ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಹಲಸಿನ ಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಸೊ ಹಲಸಿನ ಹಣ್ಣಿನ ರೆಸಿಪಿ ಇರ್ಬೋದು ಅಥವಾ ಹಲಸಿನ ಹಣ್ಣು ತಿನ್ನೋಕ್ಕೂ ಇರ್ಬೋದು, ತುಂಬಾ ಇಷ್ಟ ಆಗುತ್ತೆ. ಸೊ ಅಂಥದ್ರಲ್ಲಿ ನಾನೊಂದು ಈಸಿಯಾದಂತಹ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಊರಿಂದ ಬರಬೇಕಾದ್ರೆ ರೋಡಲ್ಲಿ ಒಂದು ಹಲಸಿನ ಹಣ್ಣನ್ನು ತೆಗೆದುಕೊಂಡು ಬಂದಿದ್ವಿ, ಅದು ಇವಾಗಲೇ ಹಣ್ಣಾಗಿತ್ತು. ಸೊ ಹಾಗಾಗಿ ಅದನ್ನು ಕಟ್ ಮಾಡ್ತಾ ಇದ್ದೆ, ನಿಮ್ಮ ಜೊತೆನೂ ಕೂಡ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಒಂದು ಹಲಸಿನ ಹಣ್ಣನ್ನು ಎಷ್ಟು ಇಷ್ಟಪಡ್ತೀನೋ ಹಸ್ಬೆಂಡು ಅದನ್ನು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾನು ಇದರಲ್ಲಿ ಅರ್ಧ ನನ್ನ ಫ್ರೆಂಡ್ಗೆ ಕೊಡ್ತೀನಿ, ಯಾಕಂದರೆ ಇದರ ಸ್ಮೆಲ್ಲು ಮನೆ ತುಂಬಿಕೊಂಡಿರುತ್ತೆ. ಇವತ್ತನೇ ಇದನ್ನು ಖಾಲಿ ಕೂಡ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಅರ್ಧ ಹಲಸಿನ ಹಣ್ಣನ್ನು ಕೊಟ್ಟು ಇನ್ನರ್ಧದಲ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈಸಿಯಾದಂಥ ರೆಸಿಪಿ ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ. ಇನ್ನು ನಾನು ಇದನ್ನು ಶೇರ್ ಮಾಡಲಿಕ್ಕೆ ಹೋದಾಗ ನನ್ಗನ್ಸಿದ್ದು ಇದು ಬಕ್ಕೆ ಹಲಸಿನ ಹಣ್ಣು ಅಲ್ಲ, ಇದು ಇಂಬ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಬಟ್ ಸಖತ್ತಾಗಿ ಬಂದಿದೆ. ಸೊ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ಇದರಲ್ಲಿರುವಂತಹ ಸೊಳೆಗಳನ್ನು ಸಪ್ರೇಟ್ ಮಾಡಬೇಕಲ್ವಾ? ಸೊ ಹಾಗಾಗಿ ನಾನು ಇದನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಹೇಳ್ತಾರೆ ಬೊಕ್ಕೆ ಹಲಸಿನ ಹಣ್ಣು ತುಂಬ ಚೆನ್ನಾಗಿ ಕಟ್ ಮಾಡಲಿಕ್ಕೆ ಆಗತ್ತೆ ಅಂತ. ನನ್ಗನ್ಸಿದ್ದು ಇವತ್ತು ಇಂಬ ಹಲಸಿನ ಹಣ್ಣು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಸ್ವಲ್ಪ ಈಸಿಯಾಗಿ ಮಾಡ್ಕೊಳ್ಬಹುದು. ಇವಾಗ ಮಿಕ್ಸಿಯಲ್ಲಿ ರುಬ್ಬೇಕಾದ್ರೆ ಬೊಕ್ಕೆ ಆದರೆ ಚಿಕ್ಕ ಚಿಕ್ಕದಾಗಿ ಪೀಸಸ್ಸನ್ನೆಲ್ಲ ಮಾಡಬೇಕು. ಬಟ್ ಇದು ತುಂಬಾನೇ ಈಸಿ ಆಯಿತು ನನಗೆ, ಯಾಕಂದ್ರೆ ದಾಣಿ ಇದೆಯಲ್ಲ ಅದನ್ನು ಮಾತ್ರ ತೆಗೆದ್ರೆ ಸಾಕಾಗತ್ತೆ, ಹಾಗೆ ಕೂಡ ರುಬ್ಕೊಳ್ಬಹುದು. ಇವಾಗ ಇದನ್ನ ಸಪ್ರೇಟ್ ಮಾಡಿಬಿಟ್ಟು ನಾನು ಇದರ ಸೊಳೆಗಳನ್ನು ಸಪ್ರೇಟ್ ಮಾಡ್ತೀನಿ.
ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ಅಮೃತಧಾರೆ.
ನಾನಿಲ್ಲಿ ಕಡುಬು ಮಾಡಲಿಕ್ಕೆ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ಹಲಸಿನ ಹಣ್ಣು ಕೂಡ ಸ್ವೀಟ್ ಆಗಿದೆ, ಆದರೂ ಕೂಡ ಸ್ವಲ್ಪ ಬೆಲ್ಲವನ್ನು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದು ಆಪ್ಷನಲ್, ಬೇಕಾದರೆ ಹಾಕೊಳ್ಬಹುದು. ನಾನಿಲ್ಲಿ ದಬ್ಬಿ ಬೆಲ್ಲವನ್ನು ತಂದಿರೋದ್ರಿಂದ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಅಕ್ಕಿಯನ್ನು ನಾನು ಆಗಲೇ 1 ಗಂಟೆ ಆಗುವಷ್ಟು ನೆನೆಸಿಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಅದೇ ಅಕ್ಕಿಗೆ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ಇನ್ನು ಈ ಕಡುಬು ಮಾಡಲಿಕ್ಕೆ ಇಂಪಾರ್ಟೆಂಟ್ ಆಗಿ ಬಾಳೆ ಎಲೆ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ನಿನ್ನೆ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ. ಊರಿಂದ ಬರಬೇಕಾದ್ರೆ ಬಾಳೆ ಎಲೆನ ತೆಗೆದುಕೊಂಡು ಬರ್ಬೋದಿತ್ತು, ಬಟ್ ಹಲಸಿನ ಹಣ್ಣು ತರದೇ ಇರುವ ಕಾರಣಕ್ಕೆ ನಾನು ಬಾಳೆ ಎಲೆ ಕೂಡ ತಂದಿರಲಿಲ್ಲ. ಇನ್ನು ಊರಿನ ಬಾಳೆ ಎಲೆಗೆ ಹೋಲಿಸಿದ್ರೆ ಇಲ್ಲಿ ನಾವು ಬಾಳೆ ಎಲೆನ ದುಡ್ಡು ಕೊಟ್ಟು ತೆಗೆದುಕೊಳ್ಳಿಕ್ಕೆ ತುಂಬಾನೇ ಬೇಜಾರನ್ಸುತ್ತೆ. ಯಾಕಂದ್ರೆ ಇಲ್ಲಿ ಒನ್ ಪೀಸ್ಗೆ 13 ರುಪೀಸು ಚಾರ್ಜಸ್ ಮಾಡ್ತಾರೆ. ಅದು ಅಲ್ಲದೆ ಬಾಳೆ ಎಲೆ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅನಿವಾರ್ಯವಾಗಿ ನನಗೆ ಬಾಳೆ ಎಲೆ ಬೇಕಾಗಿರೋದ್ರಿಂದ ಆರ್ಡರ್ ಮಾಡಿದ್ದೆ. ಸೊ ಈ ರೀತಿಯಾಗಿದೆ ನೋಡಿ. ಹಾಗೆ ನಾನು 2 ಬಾಳೆ ಎಲೆನ ತರಿಸಿದ್ದೀನಿ. ಈಗ ಅದರಿಂದನೇ ನಾನು ಹಲಸಿನ ಹಣ್ಣಿನ ಕಡುಬನ್ನ ಮಾಡ್ತೀನಿ.
ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ ಹ್ಞೂ ಎಂದಳು. ಅಂತರಂಗ ಹಾಲಾಯಿತು, ಅಂತೂ ಇಂತೂ ನೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು ಒಪ್ಪಾಯಿತು. ಅಭಿಮಾನಕ್ಕೂ ಇವಳೇ, ಅನುಬಂಧಕ್ಕೂ ಇವಳೇ, ಅನುರಾಗವೂ ಇವಳೇ, ಅನುಗಾಲವೂ.
ಇನ್ನು ಬಾಳೆ ಎಲೆಯನ್ನ ಸ್ವಲ್ಪ ಬೆಂಕಿಯಲ್ಲಿ ಬಿಸಿ ಮಾಡೋದ್ರಿಂದ ಬಾಳೆ ಎಲೆಗಳು ಸಾಫ್ಟ್ ಆಗಿ ಬರುತ್ತೆ. ಹಾಗೆ ನಾನು ಹಿಟ್ಟನ್ನ ಇವಾಗ ರುಬ್ಕೊಂಡಿದ್ದೀನಿ. ಅದು ಸ್ವಲ್ಪ ತೆಳ್ಳಗಾಗಿ ಕಾಣಬಹುದು, ಆದ್ರೆ ಇನ್ನು ಹಲಸಿನ ಹಣ್ಣಿನ ಸೊಳೆಯನ್ನ ರುಬ್ಕೊಂಡಿಲ್ಲ. ಇವಾಗ ಹಲಸಿನ ಹಣ್ಣಿನ ಸೊಳೆಯನ್ನ ರುಬ್ಕೊಳ್ತೀನಿ. ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ. ಮಾನಸ ಗಂಗೆ.
ಮಾನಸ ಗಂಗೆ ಅವಳೇ ನನ್ನ.
ಇನ್ನು ಹಲಸಿನ ಹಣ್ಣಿನ ಹಿಟ್ಟನ್ನು ಹಾಕಿದ ಮೇಲೆ ಕೈಯಿಂದನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗಲೇ ಪರ್ಫೆಕ್ಟ್ ಆದಂತಹ ಹಿಟ್ಟು ಇದಾಗುತ್ತೆ. ಸೊ ಇವಾಗ ಇದರಿಂದನ ಕಡುಬನ್ನು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಳೆ ಎಲೆಯನ್ನು ಸ್ಟೀಮರಲ್ಲಿ ಹಾಕಿಟ್ಟಿದ್ದೀನಿ. ಅದರ ನಂತರ ನಾನು ಬಾಳೆ ಎಲೆಗೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಒಂದು 10 ನಿಮಿಷ ಬೆಂದಾದ್ಮೇಲೆ ಕಡುಬು ಹೇಗಾಗಿದೆ ಅನ್ನೋದನ್ನು ನೋಡೋಣ ಬನ್ನಿ.
ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕ್ಕೂ ಪರಕ್ಕೂ ಸಂಗಾತಿ. ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ. ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸತ್ತು ಪ್ರೇಮನಾದವು ಎದೆ ಮುಗಿಲಿನಲ್ಲಿ.
ಸೊ ನೋಡಿದ್ರಲ್ಲ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಉಳಿದಿರುವ ಹಿಟ್ಟಿನಲ್ಲಿ ಆಪಂ ಕೂಡ ಮಾಡ್ಬೋದು. ಸೊ ಅದಕ್ಕೆ ನೀರನ್ನು ಸೇರಿಸಬಾರ್ದು, ದಪ್ಪವಾಗಿರುವಾಗಲೇ ಮಾಡಬೇಕು. ಯಾಕಂದ್ರೆ ಇದು ಇಂಬನ ಹಲಸಿನ ಹಣ್ಣು ಆಗಿರೋದ್ರಿಂದ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಸೊ ಹಾಗಾಗಿ
ಚೆಲ್ಲಿ ನಿಂತಳು ಅವಳು, ಬರೆದು ಹೆಸರ ಕಾಮನ ಬಿಲ್ಲು, ಏನೋ ಮೋಡಿಯೋ ಮುಂಗಾರು ಮಳೆಯೇ, ಏನು ನಿನ್ನ ಅಲಿಗಲಿ.
ಸೊ ನೋಡಿದ್ರಲ್ಲ ಆಪಂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮ್ಯಾಂಗೋ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇನ್ನು ಮಾವಿನ ಹಣ್ಣು ಕೂಡ ಸ್ವಲ್ಪ ಇರೋದ್ರಿಂದ ಅದರಿಂದ ಒಂದು ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಅದು ಸ್ವಲ್ಪ ಕಾಯಿ ಮತ್ತೆ ಹಣ್ಣಾಗಿರೋದ್ರಿಂದ ಅದರಲ್ಲಿರುವಂತಹ ಹಣ್ಣಾಗಿರುವಂತಹ ಒಳ್ಳೊಳ್ಳೆ ಮಾವಿನ ಹಣ್ಣನ್ನ ಚಾಯ್ಸ್ ಮಾಡಿಬಿಟ್ಟು ನಾನಿಲ್ಲಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಅದು ಕೂಡ ಸಿಂಪಲ್ ಆದಂತಹ ರೆಸಿಪಿ, ಎಲ್ರಿಗೂ ಗೊತ್ತಿರಬಹುದು. ಬಟ್ ಮಕ್ಕಳು ಕೂಡ ಈ ರೀತಿ ಮಾಡಿದಾಗ ತುಂಬಾನೇ ಚೆನ್ನಾಗಿ ತಿಂತಾರೆ. ಯಾಕಂದ್ರೆ ಇವಾಗ ಸಮ್ಮರ್ ಆಗಿರೋದ್ರೂ ಕೂಡ ಅದನ್ನ ಬೇಯಿಸಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾನೇ ಒಳ್ಳೆಯದು. ಇನ್ನು ಇದರಿಂದ ಜ್ಯೂಸನ್ನು ಕೂಡ ಮಾಡಲಿಕ್ಕೆ ಇದರಲ್ಲಿರುವಂತಹ ಪಲ್ಪ್ಸ್ ಅನ್ನ ತೆಗೆದು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿರ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತೆ ಹಾಲನ್ನ ಹಾಕಿ ರುಬ್ಬಿಟ್ಟು ಕುಡಿಯುವುದರಿಂದ ಮ್ಯಾಂಗೋ ಸ್ಮೂತಿ ಕೂಡ ಆಗುತ್ತೆ. ಸೊ ಆದ್ರೆ ನಾನು ಅದರ ರೆಸಿಪಿನ ಇದರಲ್ಲಿ ಶೇರ್ ಮಾಡ್ತಾ ಇಲ್ಲ. ಈ ರೀತಿ ಮಾಡೋದ್ರಿಂದ ಯಾರಾದ್ರೂ ಗೆಸ್ಟ್ ಬಂದಾಗ ಇರ್ಬೋದು ಅಥವಾ ನಾವು ಬಿಸಿಲಿಂದ ಹೊರಗಡೆ ಇಂದ ಮನೆಗೆ ಬಂದಾಗ ಕೂಡ ಅದನ್ನ ಈಸಿಯಾಗಿ ಮಾಡಿ ಕುಡಿಬಹುದು. ಇವಾಗ ಉಳಿದಿರುವಂತಹ ಮಾವಿನ ಹಣ್ಣನ್ನ ನೀಟಾಗಿ ಜೋಡಿಸ್ತಾ ಇದ್ದೀನಿ.
ಹಾಲಾಯಿತು ಅಂತೂ ಇಂತೂ ನೆಪ್ಪಾಯಿತು, ಪ್ರತಿ ಜನ್ಮಕ್ಕೆ ಇವಳೇ ಎಂದು ಒಪ್ಪಾಯಿತು. ಅಭಿಮಾನಕ್ಕೂ ಇವಳೇ, ಅನುಬಂಧಕ್ಕೂ ಇವಳೇ, ಅನುರಾಗವೂ ಇವಳೇ.
ಇವಾಗ ನಾನಿಲ್ಲಿ 5ರಿಂದ 6 ಮಾವಿನ ಹಣ್ಣನ್ನ ತೆಗೆದುಕೊಂಡಿದ್ದೀನಿ. ಮೊದಲಿಗೆ ಇದನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನ ತೆಗಿಬೇಕು. ಅದನ್ನ ಒಂದು ಪಾತ್ರೆಗೆ ಹಾಕಿಬಿಟ್ಟು ಮಸಾಲವನ್ನ ರೆಡಿ ಮಾಡ್ಕೊಳ್ತೀನಿ. ಮಸಾಲಕ್ಕೆ ನಾನಿಲ್ಲಿ ಒಂದು ಕಡಿ ತೆಂಗಿನಕಾಯಿಯನ್ನ ತುರ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಣಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಬೆಳ್ಳುಳ್ಳಿ ಹಾಗೂ ಅರ್ಧ ಈರುಳ್ಳಿಯನ್ನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ನಂತರ ಅದೇ ಪಾತ್ರೆಗೆ ಈ ಮಸಾಲವನ್ನ ಹಾಕಿ ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ನೀರನ್ನ ಸೇರಿಸ್ತೀನಿ. ಇಲ್ಲಿ ನಾನು ಒಂದು ಚಿಕ್ಕ ಪಾತ್ರೆ ತೆಗೆದುಕೊಂಡಿದ್ದೀನಿ. ಇದನ್ನ ಮಾಡಬೇಕಾದ್ರೆ ಸ್ವಲ್ಪ ದೊಡ್ಡ ಪಾತ್ರೆ ತೆಗೆದುಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀರನ್ನ ಸೇರಿಸಿ ನಮಗೆ ಎಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೊಳ್ಬೇಕು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಅದಕ್ಕೆ ಬೆಲ್ಲವನ್ನ ಸೇರಿಸ್ತಾ ಇದ್ದೀನಿ. ಇದು ಬಂದು ಆಪ್ಷನಲ್ಲೂ ನಾನಿಲ್ಲಿ ಜೋನಿ ಬೆಲ್ಲವನ್ನ ಸೇರಿಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನೋದ್ರಿಂದ ಸೊ ಜೋನಿ ಬೆಲ್ಲ ಅಥವಾ ಯಾವುದೇ ಬೆಲ್ಲವನ್ನ ಸೇರಿಸುವುದರಿಂದ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಇವಿಷ್ಟನ್ನೇ ಸೇರಿಸ್ಬಿಟ್ಟು ಚೆನ್ನಾಗಿ 10 ನಿಮಿಷ ಕುದಿಸಿದ್ರೆ ಮಾವಿನ ಹಣ್ಣಿನ ರೆಸಿಪಿ ಕೂಡ ರೆಡಿ ಆಗುತ್ತೆ.
ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ನೀ ಅಮೃತಧಾರೆ, ಕೋಟಿ ಜನ್ಮ ಜೊತೆಗಾತಿ. ನೀ ಅಮೃತಧಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿಗಳು ಎಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.
ಇಹಕ್ಕೂ ಪರಕ್ಕೂ ಸಂಗಾತಿ.